ಮನಕುಲ ಕಂಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ನಾಯಕ ಅಂದ್ರೆ ಬಸವಣ್ಣವರು. ಮನಕುಲಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಪರಿಚಯಿಸಿದ್ರವರು ಅಂತಂದ್ರೂ ತಪ್ಪಾಗಲಿಕ್ಕಿಲ್ಲ. ಅನುಭವ ಮಂಟಪದ ಮೂಲಕ ಒಂದು ಹೊಸ ಕಲ್ಪನೆಯನ್ನು ಇವತ್ತು ಕೊಟ್ಟಿರ್ತಕ್ಕಂಥ ಬಸವಣ್ಣವರನ್ನು ನಾವು ಕರ್ನಾಟಕ ನಮ್ಮ ಸಾಂಸ್ಕೃತಿಕ ನಾಯಕ ಅಂಥೇಳಿ ನಿರ್ಣಯ ಮಾಡಿದ್ದೇವೆ. ಭಾಳಷ್ಟು ಜನ ಅದಕ್ಕೆ ಸಂತೋಷ ಪಟ್ಟಿದ್ದಾರೆ, ಅಭಿಮಾನ ಪಟ್ಟಿದ್ದಾರೆ. ಇವತ್ತು ಮುಂಜಾನೆಯಿಂದ ನನ್ನ ಕೆಲಸನ ಅಭಿನಂದನೆಗಳನ್ನು ಸ್ವೀಕಾರ ಮಾಡುವಂಥದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ ಅಭಿನಂದನೆಯನ್ನು ನಮ್ಮ ಪರವಾಗಿ ತಿಳಿಸ್ರಿ ತಿಳಿಸ್ರಿ ಅಂಥೇಳಿ ಹಲವಾರು ಸ್ವಾಮೀಜಿಯವರು, ಹಲವಾರು ಸಾಮಾಜಿಕ ನಾಯಕರು ಜಾತಿ ಮತ ಪಂಥ ಎಲ್ಲವನ್ನ ಮೀರಿ ಇವತ್ತು ಸರ್ಕಾರವನ್ನು ಅಭಿನಂದಿಸ್ತಾ ಇದ್ದಾರೆ. ಭಾಳ ಸಂತೋಷ ಆಗ್ತಕ್ಕಂಥ ನಿರ್ಣಯ ಮಾಡಿದ್ದೀರಿ ಅನ್ನುವಂಥ ಏನು ಸಾರ್ವಜನಿಕ ಅಭಿಪ್ರಾಯ ಬರ್ತಾ ಇದೆ, ಅದು ಸಹಜವಾಗಿ ನಮಗೆ ಸಂತೋಷ ತಂದಿದೆ.
ಸರ್, ಚುನಾವಣೆ ಲಾಭಕ್ಕಾಗಿ ವೋಟ್ ಬ್ಯಾಂಕ್ ಆಗಿ ಬಳಕೆ ಮಾಡ್ತಾರೆ ಬಿಜೆಪಿ.
ಎದಕ್ಕೆ ಏನು
ಒಂದು ಒಂದು ಸಮಾಜ
ಚುನಾವಣಾ ವಿಚಾರವನ್ನು ಈ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಮಾಡಿದಾಗ ಯಾರು ತರ್ತಾ ಇದ್ದಾರೆ ಅವರು ಕ್ಷುಲ್ಲಕ ಮನಸ್ಸಿನವರು. ಅವರ ತಲೆಯಲ್ಲಿ ಇದು ಕೇವಲ ಬರೇ ರಾಜಕಾರಣ ಐತೆ ಹೊರತು ಇದ್ಯಾವುದು ಒಳ್ಳೆಯದು, ಸಾಂಸ್ಕೃತಿಕವಾಗಿ ಒಳ್ಳೆಯದು, ಸಾಮಾಜಿಕವಾಗಿ ಒಳ್ಳೆಯದು, ಇದು ಯಾವುದೂ ಇಲ್ಲ ಅಂತಲೇ ಅದರ ಅರ್ಥ. ನಾವು ನಮ್ಮ ದೃಢ ಹೆಜ್ಜೆಗಳನ್ನು ಇಡ್ತಾ ಹೊರಟಿದ್ದೇವೆ. ಜನ ನಾವು ಗ್ಯಾರಂಟಿ ತಂದ್ವಿ ಚುನಾವಣೆ ಸಲುವಾಗಿ ಅಂದರು, ಬಸವಣ್ಣವ್ರಿಗೆ ಸಾಂಸ್ಕೃತಿಕ ನಾಯಕ ಅಂದ್ವಿ, ಚುನಾವಣೆ ಹೆಸರು ಹೇಳ್ತಾ ಇದ್ದಾರೆ. ಯಾಕೆ ಅಲ್ಲಂಪ್ರಭು ಅವ್ರನ್ನ ಅವ್ರ ಹೆಸರಲ್ಲಿ ಉದ್ಯಾನವನವನ್ನು ಮಾಡಿದ್ವಲ್ಲ, ಅದಕ್ಕೂ ಅದನ್ನ ಮಾತು ಹೇಳ್ತಾರೆ. ಕಿತ್ತೂರು ಚೆನ್ನಮ್ಮನ ಕಿತ್ತೂರು, ಚೆನ್ನಮ್ಮನ ಕಿತ್ತೂರು ಅಂದ್ವಿ, ಅದು ರಾಜಕಾರಣನ. ಯಾವ ಕೆಲಸ ಇವ್ರ ಕೈಯೊಳಗಿದ್ದ ಏನು ಮಾಡಿದ್ದಿಲ್ಲ, ಈಗ ಅವ್ರಿಗೆ ತಲೆಯಾಗ ಬರ್ತೈತಿ ಜನರಿಗೆ ಬೇಕಾಗಿದ್ದೇನು ಅಂಥೇಳಿ. ದುರ್ದೈವ. ಇಂಥದ್ರಲ್ಲಿ ರಾಜಕಾರಣ ಬೆರೆಸುವಂಥ ಪ್ರಯತ್ನ ಯಾರು ಮಾಡ್ತಾ ಇದ್ದಾರೆ ಅವರು ಪ್ರಮಾದ ಮಾಡ್ತಾ ಇದ್ದಾರೆ.
ಸರ್, ನಾಳೆ ಹಾನಗಲ್ ಯುವತಿ ಪ್ರಕರಣ ಖಂಡಿಸಿ ಆರ್ ಅಶೋಕ್ ಮತ್ತು ಬೊಮ್ಮಾಯಿ ಹಾವೇರಿ SP office ಮುಂದೆ SITಯನ್ನು ತನಿಖೆ ಒಪ್ಪಿಸಿ ಅಂತ ಹೇಳಿ ಪ್ರತಿಭಟನೆ ಮಾಡ್ತಿದ್ದಾರೆ.
ಪ್ರತಿಭಟನೆ ಮಾಡುವ ಹಕ್ಕು ಪ್ರಜಾಪ್ರಭುತ್ವದಲ್ಲಿ ಅವ್ರಿಗಿದೆ. ಆದರೆ ರಾಜ್ಯ ಸರ್ಕಾರ ಎಲ್ಲವನ್ನ ಗಮನಿಸಿ ಸರಿಯಾದ ಹೆಜ್ಜೆಗಳನ್ನು ಇಡ್ತಾ ಇದೆ.
ಇಲ್ಲಿ ವಿಫಲ ಆಗಿದೆ ಅನ್ನೋದು ಸರ್ಕಾರ ಅಂತ ಖರ್ಗೆ ಅವ್ರನ್ನ INDA ಒಕ್ಕೂಟದ ಮುಖ್ಯಸ್ಥರನ್ನ ಮಾಡಲಿಕ್ಕೆ ಹೊರಟಿದ್ರು.
ಏನು ವಿಫಲ ಆಗಿಲ್ಲ, ಏನಿಲ್ಲ. ನೋಡಿ, ಕರ್ನಾಟಕ ಅಭಿಮಾನ ಪಡಬೇಕು, ಆನಂದ ಪಡಬೇಕು. ನಮ್ಮ ಕರ್ನಾಟಕದ ಒಬ್ಬ ಎತ್ತರದ ನಾಯಕ ಇವತ್ತು ರಾಷ್ಟ್ರಮಟ್ಟದಲ್ಲಿ ಎಲ್ಲರ ಒಪ್ಪಿಗೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಅವರ ಈ ಮೇಲೇರಿಕೆ ಏನಿದೆ ಅದು ನಿಜವಾಗಿಯೂ ಬಹಳಷ್ಟು ಅಭಿಮಾನವನ್ನು ಕನ್ನಡಿಗರಲ್ಲಿ ಮೂಡಿಸ್ತಾ ಇದೆ. ಇಂಡಿಯಾದ್ದು ಒಂದು ಒಳ್ಳೆಯ ನಿರ್ಣಯ, ಮಾನ್ಯ ಖರ್ಗೆ ಅವರು ಯಶಸ್ವಿ ಆಗ್ತಾರೆ. ಮೋದಿಯವರನ್ನು ಬದಲಾಯಿಸಿ ಹೊಸ ಪ್ರಧಾನಿಯನ್ನು ದೇಶಕ್ಕೆ ಕೊಡೋದರಲ್ಲಿ ಖರ್ಗೆ ಅವರು ಯಶಸ್ವಿ ಆಗ್ತಾರೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತ ಮಾಡ್ತಾರೆ.
ಸದಾಶಿವ ಆಯೋಗ ವರದಿ ಜಾರಿಗೆ ಆಗ್ರಹಿಸಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ.
ಈಗಾಗಲೇ ನಾವು 341(3) ಆರ್ಟಿಕಲ್ 341(3) ತಿದ್ದುಪಡಿ ಮಾಡಬೇಕು ಹಾಗೆ ಅಂಥೇಳಿ ಕೇಂದ್ರ ಸರ್ಕಾರಕ್ಕೆ, ಪಾರ್ಲಿಮೆಂಟಿಗೆ ನಾವು ರೆಕಮೆಂಡ್ ಮಾಡಿ ಕಳಿಸ್ತಿದ್ದೇವೆ. ನಿನ್ನೆ ಆ ಬಗ್ಗೆ ನಿರ್ಣಯ ಆಗಿದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಇಲ್ಲಿನೇ ನಮಗೆ ಬೆಂಬಲಿಸೋದಕ್ಕೆ, ಅಭಿನಂದಿಸೋದಕ್ಕೆ ಜನ ಬರ್ತಾ ಇದ್ದಾರೆ. ಯಾರಿಗೂ ತೊಂದರೆ ಆಗದ ಹಾಗೆ ಎಲ್ಲರಿಗೂ ನ್ಯಾಯ ಸಿಗುವಂತೆ ಹಿಂದೆ BJPಯವರು ಮಾಡಿರ್ತಕ್ಕಂಥ ಆ ಒಂದು ನಿರ್ಣಯದ ಸಂದರ್ಭದಲ್ಲಿ ಇವ್ರನ್ನ ಬಿಟ್ಟರು, ಅವ್ರನ್ನ ಬಿಟ್ಟರು, ಅವ್ರನ್ನ ಬಿಟ್ಟರು, ಇವ್ರನ್ನ ಬಿಟ್ಟರು ಅಂತ ಅನ್ನುವಂಥ ಬಹಳಷ್ಟು ಗೊಂದಲ ಸೃಷ್ಟಿ ಮಾಡಿದ್ರು. ಯಾಕಂದರೆ ಗೊಂದಲ ಯಾಕಾಗಿತ್ತು ಅಂದರೆ ಚುನಾವಣೆಯನ್ನು ಮಾತ್ರ ಗಮನದಲ್ಲಿ ಇಟ್ಕೊಂಡು ಮಾಡಿದ್ರು ಅವರು. ಆದ್ದರಿಂದ ಗೊಂದಲ ಆಗಿತ್ತು. ನಾವು ಸ್ಪಷ್ಟವಾಗಿ ಸಂವಿಧಾನದ ತಿದ್ದುಪಡಿಯ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿ ವೈಜ್ಞಾನಿಕವಾಗಿ, ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಜನರಿಗೆ ಅನುಕೂಲ ಆಗೋದು ಏನು ಮಾಡಬೇಕೋ ಅದನ್ನು ಮಾಡ್ತೇವೆ.
Thank you.